ದೀಪಂಚಿನ ಬೀಡಿ ಕಾರ್ಮಿಕ ಬಂಧುಗಳೇ, ಅದೇ ರೀತಿ ಬೆಳ್ತಂಗಡಿತ ಪ್ರಜ್ಞಾವಂತ ನಾಗರಿಕ ಬಂಧುಗಳೇ, ಒಂಜಿ ನಂಗೆ ಮಾಂತೆಲ್ಲ ಗೊತ್ತು, ನಮ್ಮ ಜಿಲ್ಲೆದಾಗಿ ಬಾರಿ ಖುಷಿಟ್ಟುಳ್ಳೇದು. ದಯ ನಮ್ಮ ಜಿಲ್ಲೆ ಈತು ಮಲ್ಲ ರೀತಿಯ ಅಭಿವೃದ್ಧಿ ಆದಂತ ಈಗ ಕಾರಣ ಬೀಡಿದ ಅಪ್ಪೆನ ಹಾಕ್ಲು ಅಂತ ಅರ್ಥ ಮಾಡ್ಕೊಂಡು. ಬೀಡಿ ಇತ್ತಿನ ಅಂತ ಗತ್ತದ ಲೆಕ್ಕ ಬೀಡಿ ತಮ್ಮದಿಲ್ಲ, ಗತಿ ಜನ ಜಿಲ್ಲೆ ಆತು. ನಮ್ಮಲ್ಲ ಕೂಲಿ ಕೆಲಸಕ್ಕೂ ಬರ್ತಾ ಇರತ್ತ. ಕಾವೇರಿ ಹಿಡಿದು, ಕಾವೇರಿ ಹಿಡಿದು ಬಿಜಾಪುರ ಹಿಡಿದು ನಮ್ಮಲ್ಲ ಜನ ಜಿಲ್ಲೆ ಓಡಿತಿದ್ದು. ಬೀಡಿ ಹಿಡಿದವರ ನಮ್ಮ ಅಭಿವೃದ್ಧಿ ಆತ. ಬೀಡಿ ಹಿಡಿದವರನ್ನ ಈ ಜಿಲ್ಲೆ ಈತ ಮಲ್ಲ ರೀತಿಯ ಒಂಜಿ ಗೌರವ ದಿಕ್ಕ ಜಿಲ್ಲೆ ಆತ ಬೆಳೆತಿದ್ದು. ನನಗೆ ಬಜ್ಜೆ ಬಜ್ಜೆ ನಮ್ಮ ಜಿಲ್ಲೆದ ಆರ್ಥಿಕವಾದ ಮಲ್ಲ ರೀತಿಯ ಮಲ್ಪುರಂಚಿನ ಕಾರಣ ಏನಂಚಿನ ಒಂಜಿ ಉದ್ಯಮ ಇದು ಕೃಷಿ. ಈ ರಡ್ಡೆ ಮಿತ್ತಲ್ಲ ನಮ್ಮ ರಾಜಕಾರಣ ಮಂಡ್ಯ ಹೆಚ್ಚಾಗ್ತದೆ. ರಟ್ಟಿನ ಕ್ಯಾನ್ಸರ್ಗೆ, ಬಜ್ಜೆಗಳ ಕ್ಯಾನ್ಸರ್ ಹಾಕೊಂಡಿಗೆ, ಬೀಡಿಲ ಕ್ಯಾನ್ಸರ್ ಹಾಕೊಂಡಿಗೆ. ಇಂಕೊತ್ತು ಜಿಂಬೆಕ್ಲು ಪನ್ಪೇರು 5000 ವರ್ಷ ಇತಿಹಾಸ ಉಂಡು. ಏನನ್ನು ಸೈತಾರೆ ಹಿಂಗೊತ್ತು. ಬೀಡ ಬೀಡ ತಿನ್ನೋದೇ ಸೈತ್ ಸೈತ್ ಹೆಂಗ್ ಗೊತ್ತು. ಆಂಡ ನಿಕ್ಲು ಬೋರ್ಚನ್ನ ಮಾಡ್ತದೆ, ನಿಕ್ಲಿನ ಹಾಕೊಳ್ಳಿ ಆತ್ಮಹತ್ಯೆ ಮಾಡ್ತಾ ಹಾಕೊಳ್ಳಿ, ರೈತರ ಆತ್ಮಹತ್ಯೆ ಮಾಡ್ತೀರಿ, ಸಾಲರ ಆತ್ಮಹತ್ಯೆ ಮಾಡ್ತೀರಿ. ಐನ ಬಗ್ಗೆ ನಿಕ್ಲು ಬಾತೇರ್ಜ ಬಂದಿಲ್ಲ. ಒಂಜಿ ಅರ್ಥ ಮಾಡ್ಕೊಂಡು ನಂಗೆ ಭಾರಿ ನಲ್ಲ ಸಮಸ್ಯೆ, ಒಂಜಿ ಎರಡು ಸಮಸ್ಯೆ ಬದುಕರನೆ ಆಪುಜಿ. ಈ ಸಮಸ್ಯೆ ಕಾರಣ ಎಂಚಿನ, ಈ ಸಮಸ್ಯೆ ಕಾರಣ ಎಂಚಿನ ನಂಗೆ ಗೊತ್ತುಜಿ. ಇಲ್ಲಡೆ ನಮ್ಮ ಸೋಲ್ತುಂಡು. ಹಣ ಸರ್ಕಾರ ಕರೆಕ್ಟ್ ಗೊತ್ತುಂಟು, ಸರ್ಕಾರದ ಕರೆಕ್ಟ್ ಗೊತ್ತುಂಟು. ಎಂಕಲ ಕಾರಣ ನಿಕ್ಕೆ ಗೊತ್ತಿದ್ದೀನಿ. ಏರು ಸರ್ಕಾರನೇ ಕಾರಣ ಬಂದದ್ದು ನಿಕ್ಲೆ ಏರಿಗೆಲ್ಲ ಗೊತ್ತುಜಿ ಬಂದದ್ದು ಐಕೊತ್ತು. ನಿಕ್ಕೆ ಗೊತ್ತಾನ ನಿಕ್ಲೆ ಬಡವತ್ತು ಬರ್ದು ಜರ MLA ನಡೆಗಳು ಬರುವಾರು, ಮಂತ್ರಿ ನಡೆಗಳು ಬರುವಾರು ಅಂತ ನಿಕ್ಕೆ ಗೊತ್ತಾಗ್ತದೆ. ಅಪ್ಪ ದಾಯ್ತ ಆಗ್ಬಿಟ್ಟು ಒಂದು ಶತ್ರು ಬರ್ಪ ನಿಕ್ಲೆ ಒಂದು ಶತ್ರು ಏ ಆಯ್ ಮಲ್ಲ ಫಟಿಂಗ್ ಆಯ್ತು ಎತ್ತು ಬಾಡ್ನೆ ಆಯ್ತು ಬುಡೋರ್ಚಿ ನಿಕ್ಲಂದು ನಿಕ್ಲೆ ಆಡನೇ ತಾಂಟ ಬರತ್ತ. ಅಪ್ಪ ಏನ್ ಎನ್ನ ಬೇರೆ ಮಲ್ತೊಂದು. ಈ ರೀತಿ ನಿಕ್ಲೇನು ಒಂದು ಶತ್ರು ಪಾತ ಇದು ಮಾತ್ರ ಸಮಸ್ಯೆಗಳ ತುಲೆ ಆಯನೇ ಕಾರಣ ಸಾಧ್ಯ ತರಿ ಆಯನೇ ಕಾರಣ ಬಂದು ಆಯ್ಕೆ ಉಪದ್ರವ ನಡೆಯ ಖುಷಿ ಆಗೋಣ. ఆయన ನಡಪರದ ಬಿಟ್ರಲ್ಲಿ, ಪಿಳ್ಳಲ್ಲಿ ಬಿಟ್ರಲ್ಲಿ, ಉಂಟರ ಬರಲಿ ಚಪ್ಪರಲ್ಲಿ ಆಯ್ಕೆ ಉಪದ್ರವ ಬರಲಿ ಇಪ್ಪ ನಿಕ್ಲೆ ಖುಷಿ ಆಯ್ತು. ಓ ಎಂಕ್ಲೆ ಶತ್ರುನು ಮಟ್ಟ ಆಕರ ಈ ಸರ್ಕಾರ ಅವಡು ಅಂಚೆ ಮಾತ್ರ ನಾವು ಬಂಜಿಗೆ ಹಾಕುದು ಗೊತ್ತೈತು. ನಂಗೆ ಸಾಮಾನ್ಯ ರೇಟ್ ಜಾಸ್ತಿ, ನಂಗೆ ಮಜೂರಿ ಕಡಿಮೆ, ನಂಗೆ ಬೇಲೆ ಐತಿ, ನಮ್ಮ ಜವಾಬ್ದಾರಿಗೆ ಉದ್ಯೋಗ ಐತಿ, ಉದ್ಯೋಗ ಸರಿಯಾದ ಕೆಲಸದ ಭದ್ರತೆ ಐತಿ, ನಮ್ಮನ್ನು ಮೂಜಿ ಕಾಸುಗಳ ಪಿಲೆ ಲೆಕ್ಕ, ನಮ್ಮ ಬದುಕಿಗೆ ಗತಿ ಲೆಕ್ಕ ಮಾಡ್ತಂಚಿನ ಈ ಸರ್ಕಾರ ನಮ್ಮನ್ನು ತುಲೆ ತುಳಿಯಲೆ ಆಯ ತುಲೆ ಆಯ ಅಂಕರ ದಡಪಿಲ್ಲ. ಆಯ್ ಸರ್ಕಾರ ಬೆಟ್ಟು ಬರ್ಪುನ ಎಂಚ ಬರ್ಪುಂಡು? ಆ ಅಕ್ಲಿ ಹಿಜಾಬ್ ಬರ್ಪೇರು, ಅಕ್ಲು ಹಲಾಲ್ ಮಲ್ಪೇರು, ಬೊಕ ಎಂಚಿನ ಅಕ್ಲು ವಕ್ಫಿಗೆ ವಕ್ಫ್ ಎಂಚ ಜನಕ್ಕೆ ಗೊತ್ತುಂಡ? ವಕ್ಫ್ ಎಂಚಿನ ಗೊತ್ತುಂಡು? ಸರ್ಕಾರ ಗೊತ್ತುಂಡು. ಅಣ್ಣ ನಿಕ್ಲ ಮಣ್ಣಿಗೆ ಬಡ ನಿಕ್ಲ ಬಜ್ಜಿಗೆ ಬಡ ಹೋಗ್ತೀಯಾ? ಇಲ್ಲ ಇಲ್ಲ, ಅಕ್ಲೆ ಎಂಕೆ ಬಟ್ಟು ಬರೋದಿಲ್ಲ ನಿಕ್ಲ ಮನ್ಪುಂಡು. ವಕ್ಫ್ ಎಂಚಿನ ದಾನ. ಅಕ್ಲನ ಹಿರಿಯರನ ಅಕ್ಲು, ಜೋಕ್ಲಿತ್ತನ ಅಕ್ಲ, ಕೆಲವು ಅಕ್ಲು ದಾನ ಕೊರನ ಜಾಗ ಏರಿಗೆ ಅಕ್ಲ ಸಮುದಾಯದ ಅಭಿವೃದ್ಧಿಗೆ ಆ ಜಾಗ ದಾನ ಕೊರನು. ಹಿಂದೂಗಳ ಇದ್ದ ಹಿಂದೂಗಳು ಉಂಟು, ಅದಕ್ಕೆ ಧಾರ್ಮಿಕ ದತ್ತಿ ಇಲಾಖೆ ಅನ್ಕುನ. ಆ ವಕ್ಫ್ ಇಲಾಖೆ, ಇನ್ನು ಧಾರ್ಮಿಕ ದತ್ತಿ ಇಲಾಖೆ. ನಿಕ್ಲಾಗಿತ್ತು ಆ ಎಟ್ಟೆ ಕಲ್ಪಾಯರು ಎಂಕ್ಲ ಶತ್ರುವು. ಎಂಕ್ಲೆ ಮಜೂರ್ ಇದ್ದಂದ್ಲು, ಎಂಕ್ಲೆ ಬೀಡಿ ಇದ್ದಂದ್ಲು, ಎಂಕ್ಲೆ ಸಾಮಾನು ರೇಟ್ ಜಾಸ್ತಿ ಮೋದಿ ಬಟ್ಟೆ ದೇವರು. ಅಂಡ ಒಂಜಿ ನಂಗೆ ಅರ್ಥ ಅಂತ ನೋಡು, ನಿಕ್ಲು ಮಾಂತಿರ್ಲ ಧರ್ಮ ಏರ್ಲ ಪಾಲನೆ ಕಡಿಮೆ ಆಗ್ತದೆ. ನಮಗ ಬೆಲ್ಪನಾಗ ಮಾತ್ರ ಧರ್ಮ ಪ್ರಕಾರದ ಬದುಕುನಾಕು ಧರ್ಮ ರಕ್ಷಣೆ ಮಾಡ್ಬೋಡು, ಧರ್ಮ ಪಾಲನೆ ಮಾಡ್ಕೊಡು. ಪರ್ಪುನಾಕ್ಲು ಜಾಸ್ತಿ ಇಲ್ಲ, ಪಾಲನೆ ಮಾಡ್ಪುನಾಕ್ಲು ಕಮ್ಮಿ ಆಗ್ತದೆ. ಪಾಲನೆ ಮಾಡ್ಪಾಗ್ಲೇ ಇಲ್ಲ ಇಲ್ಲ ಕೂಡ ನಮ್ಮ ಪನರವಪನ ನಮ್ಮ ಧರ್ಮ ಪ್ರಕಾರನೇ ಬದುಕೊಂದಿಲ್ಲ. ಆಂಡ ನಮ್ಮ ಗೆಂದಾಪುನ ಈ ಧರ್ಮದ್ರೋಹಿಗಳನ್ನು ಗಣೇಶ ಪೂಜೆ ಮಾಡ್ಬೋದ? ಗಣಪತಿ ಪೂಜೆ ಮಾಡ್ಬೋದೈತೆ. ಗಣಪತಿ ಪೂಜೆ ಮಾಡ್ಪುನ ವಿಘ್ನಗಳ ನಾಶಕ, ವಿಘ್ನ ವಿನಾಶಕ ಗಣಪತಿ ಪೂಜೆ ಮಾಡ್ಪುನ. ದೈ ಎಂಗ್ಲೆ ಬತ್ತ ವಿಘ್ನಗಳು ಪೂರ ನಾಶ ಆವಡು. ಖಂಡಿತವಾಗಿಲ್ಲ ಚೌತರ್ಗ ಗಣಪತಿ ಬಿಡ್ದು ಮಹಾಂತ ಗಣಪತಿ ಇಲ್ಲ, ಮಧುರ ಗಣಪತಿ ನಿಕ್ಕೆ ರಕ್ಷಣೆ ಕೊಡ್ತೀವಿ. ನಿಕ್ಕೆ ಗಣಪತಿ ಪೂಜೆ ಹಾಕುದಾರ ಪರಕ್ಕೆ ಹೊಡ್ತಾರ. ಆಂಡ ವಿಘ್ನ ನಾಶ, ವಿಘ್ನನೇ ಕೊಂಡ್ರು ನಂಚಿನ ಕೂಡಿರು, ವಿಘ್ನ ಕೊಂಡ್ರು ನಂಚಿನ ಅಕ್ಲಿನಿಗೆ ಎಂದ ಒಂದಿಲ್ಲರು. ನಿಕ್ಲೆಗೆ ಏತ ಗಣಪತಿ ಸಹಾಯ ಮಲ್ಪರ ಬತ್ತಿಲ್ಲ, ನಿಕ್ಲಿ ಪೂಜೆ ಮಾತ್ರ ಗಣಪತಿ ಮಲ್ಪುನ ಎಂದ ಪೂಜೆ ವಿಘ್ನ ಜಾರಿಲ್ಲ. ಏರು ಮಾನ ನಿಕ್ಲೆ ವಿಘ್ನ ಕೊರ್ಪೇರು, ಏರು ನಿಕ್ಲೆ ಉಪದ್ರ ಕೊರ್ಪೇರು, ಏಕ್ಲೆ ನಿಕ್ಲೆ ಬದುಕು ನಾಶ ಮಾಡ್ತಂದಿಲ್ಲೇರು, ಏರು ನಿಕ್ಲೆ ಬದುಕು ನಿರಂತರ ಸಮಸ್ಯೆ ಕೊಡಂದಿಲ್ಲೇರು, ಅಕ್ಲಿನಿಗೆ ಎಂದ ಒಂದಿಲ್ಲ. ಇಂದು ಸರ್ಕಾರ ಅರ್ಥ ಆಗ್ತದೆ. ಅವು ಕಾಂಗ್ರೆಸ್ ಅವರು, ಬಿಜೆಪಿ ಅವರು ಏರ್ಲ ನಮ್ಮ ಬಗ್ಗೆ ಯೋಚನೆ ಮಲ್ಪುಜೆ. They ನಿಕ್ಲೆ ವಿಘ್ನ ವಿನಾಶ ಆವಡು ಅನ್ನೋ ಭಾವನೆ ಹಕ್ಕೇ ಮಾಡತ್ತ ಅಣ್ಣ ನಂಕಿಲ್ಲ ಮಾಡತ್ತ. ನಮ್ಮದೇ ಆಯ್ತು, ನಮ್ಮ ಗಣಪತಿ ದೇವರ ಪರಕೆ ಮಾಡೋಣ. ಗಣಪತಿ ವಿರೋಧಿನೇ ಗೆಂದಾಪನ, ಗಣಪತಿ ಅಂಕ್ಲೆ ವಿಘ್ನ ನಾಶ ಮಾಡ್ಕೊಡು ಅಂತನ. ಈ ವಿಘ್ನನೇ ಕೊಂಡ್ರಂತೆ ಗೆಂದಾಪನಂತೆ ಪರಿಸ್ಥಿತಿ ನಮ್ಮ ಉಳ್ಳ. ಇನ್ನೇ ನಮ್ಮ ಅರ್ಥ ಮಾಡ್ತಾರಂತೆ ಸೋಲ್ತಾ ಮಾಡ್ತಾರೆ ನಮ್ಮ ಅರ್ಥ ಮಾಡ್ತಾಡು. ನಮಗೆ ದೇವರ ಹುಟ್ಟುದಾರ್ತಾರೆ ಅವತಾರ ಊರ ದೇವರ ಹುಟ್ಟುದಾರ್ಪನ ಅಧರ್ಮ ಅಂತಂದ್ರೆ ಜನಕ್ಕೆ ಬದುಕರ ಹೊಂದಿಸಿ ಜನಕ್ಕೆ ಬದುಕಿಗೆ ಉಪದ್ರ ಕೊಡೋದಿಲ್ಲ ರಕ್ಕಸರಿಗೆ. ರಕ್ಕಸರ ಬೈಕ್ ಬೈಕ್ ಅಕ್ಲು ಕೂಡ ಜನಕ್ಕೆ ಬದುಕು ನಾಶ ಮಾಡ್ಕೊಂಡಿದ್ದೀರಿ, ಜನಕ್ಕೆ ಬದುಕ ಕೊಡೋದಿದ್ದೀರಿ. ಆ ರಕ್ಕಸರ ನಾಶ ಮಾಡ್ತಾರ ಅವತಾರ ಮಾಡ್ತಾರೆ ದೇವರು ಅದ.
ಅಂದ್ರೆ ಏತು ದೇವರು ಬರ್ತಾರೆ ನಮ್ಮ ರಕ್ತ ಸೇರಿಗೆ ಅಂತ ಒಂದಿಲ್ಲ. ನಮ್ಮ ಓಟು ಬರ್ಪ ರಕ್ಕ ಸೇರಿಗೆ ಏರು ನಮ್ಮ ಬದುಕು ಗಂಡಾಂತರ ಕೊರೊಂದುಲ್ಲೇರೋ, ಏರು ಸಾಮಾನು ರೇಟ್ ಜಾಸ್ತಿ ಮಾಡ್ತೊಂದುಲ್ಲೇರೋ, ಏರು ನಮ್ಮ ಮಜೂರಿ ರಗಡೆ ತಂದುಲ್ಲೇರೋ, ಏರು ನಮ್ಮ ಜವಾಬ್ದಾರಿಗೆ ನಮ್ಮ ಜೋಕ್ಲಿಗೆ ಬೇಲೆ ಕೊರೊಂದಿದ್ದೀರೋ, ಏರು ನಮ್ಮ ಆರೋಗ್ಯಕ್ಕೂ ಉಚಿತವಾದ ಆರೋಗ್ಯ ಕೊರೊಂದಿದ್ದೀರೋ, ಏರು ನಮ್ಗೆ ಉಚಿತವಾದ ಶಿಕ್ಷಣ ಕೊರೊಂದಿದ್ದೀರೋ, ಅಂಚಿತ್ನ ರಕ್ಕಸ ಪ್ರವೃತ್ತಿದ ಜನಕ್ಕೆ ಓಟು ಕೊಡ್ತಿಗೆಂದ ಒಂದಿಲ್ಲ. ಬೊಕ್ಕ ದೇವರು ಬತ್ತ ಇತ್ತೆ ಅವತಾರ ಪುರುಷರು ಬತ್ತಂದ್ರೆ ಆಯ್ತು ಪ್ರಯೋಜನ ಉಂಟು, ಬಹಳ ಪ್ರಯೋಜನ ಆಯ್ತು. ನಿಕ್ಲು ದೇವರಿಗೆ ಪೂಜೆ ಮಲ್ಪಾರು, ದೇವರಿಗೆ ನಮಸ್ಕಾರ ಮಲ್ಪಾರು, ನಿಕ್ಲು ದೊಡ್ಡ ರಕ್ಕ ಸೆಬಿಗೆದ್ದಪ್ಪ. ಅಪ್ಪಾಗ ನಿಕ್ಲು ರಡ್ಡು ನಮನಿತ ಬೇರೆ ನಮ್ಮ ಉಂಡು ಅಂತ ನಂಗೆ ಜ್ಞಾನ ಆತ್ರ ಮಂಟ ಬೀಡಿದ ಮಜೂರಿ ವಿಚಾರ ಅವೇ ಆಗ್ತದೆ. ಏತಿತ್ತು ನಂಗೆ ಮಜೂರಿ 2018ನೇ ಇಸ್ವಿಡ್, 2018ನೇ ಇಸ್ವಿಡ್ ನಂಗೆ 210 ರೂಪಾಯಿ ಮಜೂರಿಲ್ಲ, 10 ರೂಪಾಯಿ 52 ತುಟ್ಟಿ ಬತ್ತೆಲ್ಲ ಮಂಜೂರಾತು. ಏನು ಅಂತ ಸೇರಿದು ಗಂಗಾಕ್ಲು ನಿಕ್ಲು ಕಾರ್ಮಿಕರ ಲೀಡರ್ ನಾಕ್ಲು ಬೊಕ್ಕ ಸರ್ಕಾರದ ಪ್ರತಿನಿಧಿಗಳು. ಇದೇ ಸಿದ್ದರಾಮಯ್ಯ ಸರ್ಕಾರ ಇತ್ತು ನಪಗ ಶಿವರಾಮ ಹೆಬ್ಬಾರ್ ಒಂದು ಪಕ್ಷದ ಒಂದು ಲೈಫ್ ನಂಗೆ ಮರಾಠ ಮರ ಬಾಕ್ಲೆಕ್ಕ ಅಂತ ಶಿವರಾಮ ಹೆಬ್ಬಾರ್ ಅಂತ ಬರೀತೇವೆ, ಕಾರ್ಮಿಕ ಮಂತ್ರಿ ಆತ ಅರ್ಧಕ್ಕೆಲ್ಲ ಆಗ್ತೀರ ಅಂತ ಬಿಜೆಪಿ ಆಗ್ತೀವಿ. ಆ ಕಾರ್ಮಿಕ ಮಂತ್ರಿ ಇರ್ತೇವೆ, ಈ ಸರ್ಕಾರ ಪ್ರತಿನಿಧಿಗಳು ಇರ್ತೇವೆ. ಈ ಮೋದಿ ಸೇರಿದು ತೀರ್ಮಾನ ಆಗ್ತೇವೆ. ಬೀಡಿ ಕಟ್ಟು ಹಾಕ್ಲಿಕ್ಕೆ ಕಷ್ಟ ಉಂಟು. ಐದವರ 220 ರೂಪಾಯಿ 52 ಪೈಸೆ ತುಟ್ಟಿ ಭತ್ತೆ ಸೇರಿದು ಕೊರಡು ಐನ 14/3/2018 ಆದೇಶ ಮಾಡ್ತೇವೆ. ಈ ಆದೇಶ ಆಗ್ಬೇಕ ಗಂಗಾಕ್ಲು ಕೋರ್ಟ್ ಹೋಗ್ಬೇಡು ದಸ್ಕದ ಬಾಡ್ರು ಒತ್ತೊಂದು ಬುಕ್ಕ ಕೊರ್ರ ಪೂಜೆ ಓಡುವಂತ ಅನ್ಕಾರ ಸರಿ ಕೋರ್ಟ್ ಬೇರು ಇದಕ್ಕೆ 8 ವರ್ಷ ಆಗ ಒಂಜಿ ಪೈಸೆ ಮಜೂರಿ ಕೊಡ್ತೇವೆ. ಮಜೂರಿ ಯಾರು ನಿಮಗೆ ಕೊಡ್ತೈತೆ ಅದು ಎಲ್ಲ ಖುಷಿ. ತೋಟದ ಬೇಲೆ ಬರ ನಿಗಂಟ ಆಗುದು ನೀವು ತೋಟದ ಬೆಲೆ ಹೋಗ್ತೇವೆ ಖುಷಿ ಕೂಲಿ ಕೆಲಸವು ನಿಮಗೆ ದಿನಕ್ಕೆ 500 ರೂಪಾಯಿ ಮಾಡ್ತೇವೆ. ಬೇಲೆ ಮಾಡ್ತಿದ್ದು ಕೊರ್ರ ಪೂಜೆ ನಾನು ಕೊರ್ಪುನ ಅಂತ ಯಂಗನ್ನು ಕೊರ್ಪುನ ಅಂತ ನಿಮಗೆ ಗೊತ್ತಾನೆ ಅದು ಗೊತ್ತುಂಟ. ಬೀಡಿ ದಾಖಲೆ ಸರ್ಕಾರ ನಿಗದಿ ಮಾಡ್ತಾ ಮಜೂರಿ ನಮ್ಮ ಕಾರ್ಮಿಕರೆಲ್ಲ ಸೇರಿದು ಒಪ್ಪಂದ ದಸ್ಕತ್ ಬಂದಂತೆ ಮಜೂರಿ 220 ರೂಪಾಯಿ 52 ಪೈಸೆ ಅಂದ ದನಿ ಕೊಡಿ 180 ರೂಪಾಯಿ. ನೀವು 180 ರೂಪಾಯಿ ತಂಡಾರು. ಅವೇ ರೀತಿ 40 ರೂಪಾಯಿ ಕಡಿಮೆ ಆಯ್ತೇ ಪೋಯರು. ಪ್ರತಿ ವರ್ಷ 4 ಪೈಸೆ ಲೆಕ್ಕ ತುಟ್ಟಿ ಮತ್ತೆ ಜಾಸ್ತಿ ಕೊರಂದೆ ಪೋಯರು. ಇನ್ನು ಆ ಮಜೂರಿ 315 ಆಡಿತ್ತಂದು, ಅಕ್ಲು ಕೊರ್ಪುನ ಮಜೂರಿ 275 ಆಡಿತ್ತಂದು. ನಿಕ್ಲು ಕೇಂದ್ರ ಬರ್ಪುಜಂತ ಗಟ್ಟಿ ಅಣ್ಣಕ್ಲಿ they ನಿಕ್ಲು ನಿಜವಾದ ಕೇಂದ್ರ ಬರ್ಪುನ ಅಂದ ಗಣಪತಿದ ಸಂತಾನದ ಗೆಂದ ಹೊಡಿತಂದು. ನಿಕ್ಲು ಗಣಪತಿ ವಿರೋಧಿ ನಿಮ್ಗೆ ಗೆಂದ ಒಂದಿಲ್ಲ. ವಿಘ್ನವೇ ಕೊಂಡ್ರು ಅಂಚಿನ ನಿಕ್ಲು ಒಂದೇ ರಾಮನ ಭಕ್ತರು ಗೆಂದ ಹೊಡಿತಂದು. ಇನ್ನು ರಾಮನ ಭಕ್ತೆ ಬಂತ ರಕ್ಕಸರ ಏನಿಗೆ ಗೆಂದ ಒಂದಿಲ್ಲ. ಐದು ದಾನ ಆತಂದು ನಿಕ್ಲು ಮಂಚನ ಕೊಡುವ ಕರಿಯೋಸ ತುಟ್ಟು ಬತ್ತೆ ಕೊಡ್ಜಿ ಇತ್ತೇ ತಾಂಡು 40 ಮಾತ್ರ ಹತ್ತು ಕಮ್ಮಿ ಆಯ್ನ ಬುಕ್ಕ 23 ರೂಪಾಯಿ ಕಮ್ಮಿ ಆಗ ಈ 40 20 63 ರೂಪಾಯಿ ಕಮ್ಮಿ ಆಗ್ತದೆ ಸಾವಿರ ಬಿಡಿ. ಈತು ಒಂದು ಹಣ ಕೋರ್ಟ್ ಕೇಸ್ ಮುಗಿಯರ ಅಂದ್ರೆ ನನ್ನ 315 ರೂಪಾಯಿ ಕೋರ್ಟ್ ಆರ್ಡರ್ ರೆಡಿ ಆಗ್ತಿರ್ತದೆ. ಏಪ ನವೆಂಬರ್ 6 7 ತಾರೀಕು ಜಡ್ಜ್ಮೆಂಟ್ ಹಾಕೊಂಡು ನವೆಂಬರ್ 6 ಕೇಸ್ ಶುರು ಆಯ್ತು. ಏರು ನಮ್ಮ ದೈನ ಹಾಕ್ಲಿ ಗೊತ್ತಂడి ಇದು ಇಂತ ಉಲ್ಟಾ ಹಾಕೊಂಡು ಕೇಸ್ ಬ್ರೇಕರು ಸಾವಿರ ಸಾವಿರ ಕೋಟಿ ರೂಪಾಯಿ ಮಜೂರಿ ಡೆಪಾಸಿಟ್ ಉಂಡು. ನಂಗೆ ಕೊರೋನಾ ಮಜೂರಿ ಒರಿಯರಿಗೆ 50,000 ರೂಪಾಯಿ ಹಾಕೊಂಡು 38,500 ರೂಪಾಯಿ ಮಜೂರಿ 1 ಲಕ್ಷ ಬೀಡಿ ಅಂತ 2010 ತುಟ್ಟಿ ಮತ್ತೆ 22,000 ರೂಪಾಯಿ, ಒಟ್ಟಿಗೂ 60,000 ರೂಪಾಯಿ ನೀ ಕೊರಿಯರ ಬಾಕಿ ಉಂಡು. ಐನ ಕೊರೋನಾ ಹಾಕೊಂಡು ಸಾವಿರ ಸಾವಿರ ಕೋಟಿ ರೂಪಾಯಿ ನಿಮಗೆ ಫಿಕ್ಸೆಡ್ ದಿನಂಚಿನ ಮಜೂರಿ ಉಂಡತ್ತ ಪೂರ ಪೋಪುಂಡು ಬಣ್ಣಗ ಆಯ್ತು ಒಂಚೂರು ಖರ್ಚು ಮಾಡ್ಬೋದು. ಭಕ್ತರಿಗೆ ಯೂನಿಯನ್ ತಡೆಗಿಲ್ಲ. CIT ಹೊಡೆದು ಬಾಕಿ ಮೂರು ಹೊತ್ತಲ್ಲಿ ಇರೋದು ನಿಮ್ಗೆ ಗೊತ್ತಿತ್ತು. ಬಿಜೆಪಿ ಒಂದು ಯೂನಿಯನ್ ಉಂಟು, BMS ಒಂದು ಓಲ್ಕೊಂಡು ಆಫೀಸ್ ನಮ್ಮ MLA ನ ಎದುರು. ಅಕ್ಕ ದಸ್ಕತ್ ಮಾಡಿದಾರೆ. ಏನ್ ಸುಳ್ಳು ಕಾರ್ಮಿಕರು ದಸ್ಕತ್ ಉಂಡಾಕ್ಲೇನ? ಬೀಡಿ ದಾಖಲೆ 315 ರೂಪಾಯಿ ಜಾಸ್ತಿ ಹಾಕೊಂಡು ದೈನಾಕ್ಲೆ ಇತ್ತೆ ಬೀಡಿ ಕಟ್ಟನಾಕ್ಲೆ ಜಾಸ್ತಿ ಕಷ್ಟ ಉಳ್ಳರು. ಅಕ್ಲೆ ಸಾಮಾನ್ಯ ಬೆಲೆ ಏರಿಕೆ ಬದುಕರಾಪುಜಿ. ಅಕ್ಕ ಬೀಡಿ ಕಟ್ಟನಾಗ ಒಂಜಿ ಮನಸ್ಸನ್ನ ಬದುಕುವರು. ಅಂಚನೆ 315 ಬೋಡ್ಚಿ 276 ಒಂದು ದಸ್ಕತ್ ಮಾಡಿದ್ರು. ಇಂದು ನಾನು ಮಗ್ಯ ನೋಡಿ ನಾನು ಪೊಣ್ಣು ಮಗ್ಯ ಅಂತ ನೋಡ್ಚಿ they ದಸ್ಕತ್ ಬಾರ್ದು ಆಣು ಮಗಲ ಇವರು ಇದೇ ಬಿಜೆಪಿ ಯೂನಿಯನ್ BMS. ಇತ್ತನ ಈ ಸಲ ಬಂದರು ಖಂಡನೆ ಮಾಡಿದ ಗಲಾಟೆ. ನನ್ನ ಕಾಂಗ್ರೆಸ್ ಯೂನಿಯನ್ ಉಂಟು INT ಸಿಂಟಕ್ ಉಂಟು. ಅದಕ್ಕೆ ಸುಮಾರು ವರ್ಷ ಉಂಟು. ಅಕ್ಕಿಲ್ಲ ಉಂಡೆಯ ಮಲಂಚು ಈ ಪಡೆಯ ಬರ್ತದೆ ಯಾವ ಹಾಕುವಲ್ಲ ಏ ನಮ್ಮ ದನಿ ಒಟ್ಟಿಗೆ ಇಪ್ಪು ದನಿ ಒಟ್ಟಿಗೆ ಇತ್ತು ಆರಾಮ ಬಂದು ನಿಪ್ಪುಂಡು ನಂಟದಲ್ಲಿ ಹಿಂದಕ್ಕೆ ಆಯ್ತು ಓಟು ಕೊರ್ರತ್ತ ಅಪ ಕೊರ್ರಾತ ನಮಗೆ ಏನಾಗ್ತದೆ ಅವು ಯಾರ್ಲಿಗೆ ಹಾಕುವ ಬಂದು ಓಟು ಬರ್ತೀರಿ. ಅದ ಬಡ ಉದ್ಧಾರ ಮಾಡ್ಕೊಂಡು ಓಟು ಬರ್ತೀರಿ. ತುಲಾ ನಿಕ್ಕ ಬರುವ ತುಲ್ಲೆ ಬ್ಯಾರ್ಲೆ ಬಂದು ಹಾಕಿ ಓಟು ಬರ್ತೀರಿ ಪಂಪ ರೀತಿದೆ. ಇನಿ ಇಂಟಕ್ಕೆ ದಾಖಲೆ ಮಾಡ್ಯಾರು. ಏಕೆ 315 ರೂಪಾಯಿ ಜಾಸ್ತಿ ಗಣಿನಾಕ್ಲೇ ಕಷ್ಟ ಇತ್ತು ನೋಡಿ. ಕೊರೋನಿತ್ತಿರ್ದ ಅವು 10 ರೂಪಾಯಿ ಅಂಡು, 7 ರೂಪಾಯಿ ಅಂಡು, 14 ರೂಪಾಯಿ ಅಂಡು ಜಾಸ್ತಿ ಆಗುತ್ತೆ ಉಂಟು ಕುಡಿಯೋದು. ಈ ರೀತಿ ಪ್ರತಿ ವರ್ಷ ಎಲ್ಲ ಮಜೂರಿ ಜಾಸ್ತಿ ಕೊಡೋದು ಬರ್ತೀರಿ 4 ಪೈಸೆ ಲೆಕ್ಕ. ಇತ್ತೆ ಈ ಸಂತೋಷವಾದ ಇದರ ಸಂತೋಷ ಬೀಡಿ ಕಟ್ಟನಾಗಿ ಸಂತೋಷದ ಲಗಡಿ ಒಪ್ಪರ ಹೊಸ ಕಾನೂನು ಹೇಳ್ತೀರಿ. ಒಂದು ಸರ್ಕಾರ ಮಾತ್ರ ಕಾನೂನು ಮುಂದಕ್ಕೆ ದಪ್ಪರಾಪಣ್ಣ ಅಂತ ಸಿದ್ದರಾಮಯ್ಯ ಎಲ್ಲ ಸರ್ಕಾರ ಕಾರ್ಮಿಕ ಮಂತ್ರಿ ಬೇಕು ಇರ್ತೀರ ಹಂಗ ಆ ಸರ್ಕಾರ ಓಟು ಕೊಂಡು ಹಾಕ್ಲೇಬೇಕು, ಈ ಸರ್ಕಾರ ಓಟು ಕೊಂಡು ಹಾಕ್ಲೇಬೇಕು. ಆ ಸರ್ಕಾರ ಬೇಕೇನೆ, ಈ ಸರ್ಕಾರ ಬೇಕೇನೆ ಅಂತ ಕಾಂಗ್ರೆಸ್ ಸರ್ಕಾರನೇ ಬಂದಂತ ದೇವರಾಜ ಅರಸು ಕಾನೂನು ಮಾಡ್ತೇವೆ. ಉಳುವನೆ ಹೊಲದೊಡೆ ಅಂದು ಈಗ ಗೊತ್ತಾರ ಒಂಜಿ ಸರ್ಕಾರ ಕೊಟ್ಟ ಕಾನೂನು ನನೊಂದು ಸರ್ಕಾರ ದೆಪ್ಪೇರ್ನಂಟ ಎಂಕ್ಲೆ ಇತ್ತೆ ಕೋಟಿಗೆ ಶುರುವಾಗ್ತದೆ. ಎಂಕ್ಲೆಗ್ ಡಿಕ್ಲೇಷನ್ ಹೊತ್ತು ಭೂಮಿ ದಿಕ್ಕುದುಂಡು. ಆಯ್ನ ನಿಕ್ಲು ದೆಪ್ಪೋರತ್ತ, ನಿಕ್ಲು ನಂಬರ್ ರಾಪುಚಿ they ಬೀಡಿ ಕಟ್ಟು ಇತ್ತೆ ಮಲ್ತಾರತ್ತ. ಆ ಸರ್ಕಾರ ಕೊರ್ನ ಮಜೂರಿನ ಈ ಸರ್ಕಾರ ದೆಪ್ಪೇರು. ಶಿವರಾಮಯ್ಯ ಪಂಚಮ ಮಜೂರಿನ ಸಂತೋಷ ದೆಪ್ಪೇರು. ಸಿದ್ದರಾಮಯ್ಯ ಈರು ಸಮಾಜವಾದ, ಸಮಾಜವಾದ, ಸಮಾಜವಾದ ಒಂದು ಬರುತ್ತೆ. ಒಂದು ಸಮಾಜವಾದ, ಸಮಾಜವಾದದ ಮಾನ ಮರ್ಯಾದೆ ತಂದಿಲ್ಲರಿರು. ಎಂತ ನರೇಂದ್ರ ಮೋದಿ ರಾಮರಾಜ್ಯದ ಮಾನ ಮರ್ಯಾದೆ ತಂದಿಲ್ಲರ? ರಾಮ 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 ಬಂದಂತು ರಾಮಕ್ಕೆ ದ್ರೋಹ ತಂದಂಚಿನ ನರೇಂದ್ರ ಮೋದಿ ಒಂದು ಕೈದಾಂಡ ಬಡವರ ಉದ್ಧಾರ ಮಾಡ್ತಾರ ಮಾಡ್ತಾರ ಬೋಡ ಮೂಲಕ ಎಂಕ್ಲ ಲಕ್ಷ್ಮಿಯನ್ನು ಕೊಡ್ತಾ ಬಂಚಿನ ಸಿದ್ದರಾಮಯ್ಯರ ಸಮಾಜವಾದಿಯ ರಕ್ಷಕರನ್ನು ಬಣಂದಿಲ್ಲರ. ಇವರು ಸಮಾಜವಾದ ದ್ರೋಹ ಮಾಡ್ತಿಲ್ಲರು. ರಾಮದ್ರೋಹಲ ಒಂಜೇ ಮುದಿಯರ, ಸಮಾಜ ದ್ರೋಹಲ ಒಂಜೇ. ನಿಕ್ಲು ರಕ್ತನೆಲ್ಲ ಒಂಜೇ ರೀತಿಡು ಕತ್ತಲೆ ಕೋಣೆ ಬರೆದು ಬೀಗ ಬಾರಣ ಪರಿಸ್ಥಿತಿ ಬತ್ತೊಂದು. ಬೀಡಿ ಕಟ್ಟದಾಕ ಒಂದೇ ಲಕ್ಷ ಅಂತ. ಏತು ಲಕ್ಷ ಒಂದು ಗೊತ್ತುಂಡ? 8 ಲಕ್ಷ ಜನ ಉಳ್ಳೇರು. 8 ಲಕ್ಷ ಜನ ಲಕ್ಷ ಅಂತ ಮೋದಿ ಅಮೆರಿಕ ಬೋಡವು, ಸಿದ್ದರಾಮಯ್ಯ ಊರು ಬೋಡವು, ರಷ್ಯಾ ಬೋಡ ಗೊತ್ತಿತ್ತು. ರಟ್ಟಿನೆಲ್ಲ ಮುಳಿಪರ ಹಾಕಿ ಜಾಸ್ತಿ ಶಕ್ತಿ ನೀ ಅವು ಗೊತ್ತುಂಟು ಸಿದ್ದರಾಮಯ್ಯಗೆ. ಮಹಿಳಾ ಶಕ್ತಿ, ಶಕ್ತಿ ಯೋಜನೆ ಕೊಡ್ತೀವಿ, ಮಹಿಳೆಯರೇ ಶಕ್ತಿ ದಾಖಲು. ಅಪ್ಪಾಗ ಈತು ಗೊತ್ತಿತ್ತು ಅಂತಿಲ್ಲ. ಈ ಸಾವಿರಾರು ಕೋಟಿ ರೂಪಾಯಿಗೆ ಏರ್ ಹೆಂಗೇತು ಪಾಲು ಕೊಡ್ತು ಇಂಚ ಕಾರ್ಮಿಕ ವಿರೋಧವಾದ ಕಮ್ಮಿ ಕಡಿಮೆಗೆ ಸಾಮಾನು ರೇಟ್ ಜಾಸ್ತಿ ಆಗ್ತಿದ್ಯಾ? ಬೀಡಿ ಕಟ್ಟನಾಗ್ಲೇ ಆಗ್ತಿತ್ತು. ಬೀಡಿ ಕಟ್ಟನಾಗ್ಲೇ ಸಾಮಾನು ರೇಟ್ ಜಾಸ್ತಿ ಆಗ್ತಿತ್ತು. ಮುಖ್ಯವರಿಗೆ ಎಂಕ್ಲಿಗೆ ಆಗ್ತದೆ. MLA ನಾಗ್ಲೆ ಸಂಬಳ ಜಾಸ್ತಿ, ಬೆಲೆಯವರಿಗೆ ಆತಂದು, ಮಂತ್ರಿನಾಗ್ಲೆ ಆತಂದು, ತೀರುಚಿಯಾಗ ಬದುಕ ತೀರುಚಿ. 2 ಲಕ್ಷ ರೂಪಾಯಿ ಇತ್ತಂಚೆ ಮಾತಾಡ ವೇತನ ಸವಲತ್ತು 4 ಲಕ್ಷ ಮಾಡ್ಕೊಂಡಿರು. ಬದುಕರಾಬುಚಿ ಬದುಕರತ್ತು ಬದುಕೊಡ್ಚಿ ಅಕ್ಲು ಅಕ್ಲು ಬದುಕು ಜನ ನಿಗ್ಲಸೆ ಸಾಕು ಅಂತ ನಿಕ್ಲು. MP ನಾಕ್ಲು ಕೇಂದ್ರ ಡೆಲ್ಲಿಡು ಅಕ್ಲು ಲಕ್ಷ ತೀರುಚಿ ವಾಪಸ್ 4 ಲಕ್ಷ ಊಟ ಮಾಡ್ಕೊಂಡು. ಮೋದಿ 6 ವರಿ ಆಗಿ ಪೊಂಟಿ ಆಗಿತ್ತು. ಅದರ ಕುಟುಂಬ ಮಲ್ಲ ಉಂಟು. ಅರೆ ದತ್ತು ಪುತ್ರರು ಸುಮಾರು ಆ ಜೋಕ್ಲಿ ಸಿದ್ದರಾಮಯ್ಯ ಕೂಡ ಸಾಧಿ ಮಾಡ್ತಾರೆ ದುಂಡು ಅಂಚಾದ ಕೊಡದೆ ಸಾಧಿ ಮಾಡಿ ಕಾರಣ ಈ ಪುಣ್ಯಾಗ್ಲ ಕಷ್ಟ ಅರೆ ಗೊತ್ತು ನರೇಂದ್ರ ಮೋದಿ. ಐದವರ ಅರ್ಧ ಮಾಡ್ತಾರೆ ದತ್ತು ಗೊತ್ತುಂಡು. ಅಂದ್ರೆ ದತ್ತು ಪುತ್ರರು ಗೊತ್ತಿಲ್ಲ. ಒಂದು ಅಂಬಾನಿ, ಒಂದು ಅದಾನಿ, ಇಂಚಿದ್ದ ಮಲವಲ್ಲ ಇರುತ್ತೆ. ಅಕ್ಲಿ ಮೂರು ದತ್ತು ತೊಂದ ಅದಕ್ಕೆ ಸಾಕು ಕೊಡ್ಚ ಐಕ್ ಮಾಡತ್ತೆ ಸಾಂಕ ಮಾಡಿ ಬಲ್ಕೊಡತ್ತೆ ಬಲ್ಕೊಡ ಸಂಬಳ ಜಾಸ್ತಿ ಅವರು. ಈ ರೀತಿ ನರೇಂದ್ರ ಮೋದಿ, ಈ ರೀತಿ ಸಿದ್ದರಾಮಯ್ಯರು ನೀವು ರಟ್ಟಿನ ರಕ್ತದ ಲಡೆ ಮಾಡ್ಕೊಂಡಿದ್ದಾರೆ. ಆರು ಎಂಬೆರೆ ನಿರ್ಪುನ, ಇಂಬೆರೆ ಆರೇ ನಿರ್ಪುನ. ಈ ರೀತಿ ಬೀಡಿ ಕಾರ್ಮಿಕನ ಬದುಕಿನ ಬಗ್ಗೆ ಯೋಚನೆ ಇದ್ದ ಲೆಕ್ಕ ನಿಕ್ಲು ಮಾತು ಗೊತ್ತಾ ಉಂಟು. ಮಾತ್ರ ನಿಜವಾದ ಮಜೂರಿ ಎತ್ತಾವುಡು ನಿಕ್ಲು 150 ರೂಪಾಯಿ ಮಜೂರಿ ಪುನಃ ಲೆಕ್ಕ ಮಾಡ್ತೇವೆ. 2016 150 ರೂಪಾಯಿ ಮಜೂರಿ ಪುನಗ ಏತ್ ಸಾಮಾನು ತಂದಿದ್ದಾರೆ ನಿಕ್ಲು? ಅರಿ, ಬೇಳೆ ಬಡ ಉಂಡತ್ತೆ ಉಣರಾಯ್ತು ಆಯ್ತು ಒಂದು ಬೋರ್ಡು ಐನ್ ಪೂರ ಗೊತ್ತುಂಡ 150 ರೂಪಾಯಿಗೆ ಏತ್ ತಿಕ್ಕೊಂಡ ಐನ್ ಇತ್ತ ಹೋದ ಅಂಗಡಿಗೆ ಎಂಗ್ಲು ಅವೇ ಸಾಮಾನು 150 ರೂಪಾಯಿಗೆ 2016 ತಿಕ್ಕೊಂಡಿತ್ತಂಚಿನ ಸಾಮಾನು ಇತ್ತ ಅಂಗಡಿ ಪೋತು ತೂಂಡ 395 ರೂಪಾಯಿ ಆಗ್ತದೆ. ಗೊತ್ತು? 395. ಅವೇ ಮಜೂರಿ ಕೊರಡ ಅಂತ 2016 ಎಂಕ್ಲ ಬದುಕಲಕ್ಕದೇ ಬದುಕೋಣ ಅಂತ ಏತವರು 395 ಕೊರಡು. ನಿಕ್ಲೆಗು ಡಬ್ಬಲ್. ನಿಕ್ಲೆಗ್ 150 300 ಕಷ್ಟ. ನಿಕ್ಲು ನಿಕ್ಲು 2 ಲಕ್ಷ 4 ಲಕ್ಷ ಮಾಡ್ಕೊಂತಾರೆ. ಎಂಕ್ಲೆ ಅವು ಬೋಡ್ಚಿ 395. ಅವಳ ನಿಕ್ಲೆನ ಖಜಾನೆಗೆ ದಾಳ ಹೋಗುಚ್ಚಿ ಎಂಕ್ಲೆ ದೈನಾಕ್ಲು ಬರ್ಪುನ 1000 ಬೀಡಿಟ್ಟು ಅಸಲು ಖಾಲಿ 120 ರೂಪಾಯಿ ಪುಗರೆ. ಈ ಒಂದು 300 ರೂಪಾಯಿದ ಮಜೂರಿಯ ಗುಂಡ ಒಂದು ಬೋನಸ್ ಗುಂಡ ಒಂದು 700 ರೂಪಾಯಿ ಖರ್ಚಾಗ ಜಾಸ್ತಿ ಅಂತ. ಅವು ಅಕ್ಲೆ ಲಾಗ್ವಾಡು ಕಂಪಿದ ಮೇಜರ್ ದಾಖಲೆ ಸಂಬಳ ಹೋಗಂಡ ಮಾರನೇತೆಗೆ 1080 ರೂಪಾಯಿ. 1000 ಬೀಡಿಗೆ 300 ರೂಪಾಯಿ ಲಾಭ ಉಂಡ. 1 ಲಕ್ಷ ಬೀಡಿಗೆ, 1 ಕೋಟಿ ಬೀಡಿಗೆ ಕೋಟಿ ಕೋಟಿ ರೂಪಾಯಿ ಲಾಭ ಮಾಡ್ತು ಬರ್ಪ. ದಿನಕ್ಕೂ ದಿನಕ್ಕೂ ಕೋಟಿ ಕೋಟಿ ರೂಪಾಯಿ ಲಾಭ ಮಾಡ್ತು ಬರ್ಪುನಂತ ಈ ದನಿಕ್ಕು ಅಂಕ್ಲೆ ಕಷ್ಟ ಉಂಡ. ಎಂಕ್ಲ 1000 ಬೀಡಿ ಹಾಕುದಣ್ಣ, ಎಂಕ್ಲೆ ಆಪಣ 500 ಬೀಡಿ ಹಾಕೋಣ ಬಂಗುಡು ಇವತ್ತು. ಎಂಕ್ಲೆ ಇರು 315 ರೂಪಾಯಿ ಮಾಡ್ತಂದಲ್ಲ, 315 ರೂಪಾಯಿ ದಿಪ್ಪುಜಿ ರಡ್ಡಿನ ಬೋರ್ಡು ಕೆಲ ಮೂಜಿನ ಬೋರ್ಡು 1000 ಬೀಡಿ ಆಡ ಅಂತ. ಈತ ಕಷ್ಟ ಇಪ್ಪನಾಗ ವಾ ಮೋನಿಟ್ ಈ ಅಪ್ಪನ ಬಂದಿದ್ದು ಬಸ್ನಾಗ್ಲ ಅಪ್ಪನಕ್ಕೆ ಅಪ್ಪನ ಕಷ್ಟ ಗೊತ್ತುಚ್ಚಿ ಸಿದ್ದರಾಮಯ್ಯ ಇರೆಗೆ ಅಲ್ಲಿ ತಿರುಗಪ್ಪಡ ಇರತ್ತ ಮಾತ್ರ ಅಷ್ಟೇ. ಎಂಕ್ಲನ ಮಜೂರಿ ಕಟ್ಟು ಮಾಡ್ತಂಚಿನ GST ಬುಧವಾರ ದತ್ತ ನರೇಂದ್ರ ಮೋದಿಯವರೇ ಎಂಕ್ಲ ಕಲ್ಯಾಣ ಮಂಡಳಿ ಕೊರಿಯರ ಇನ್ನು ಇತ್ತಿ GST 18 ರೂಪಾಯಿ 17 ರೂಪಾಯಿ ಇತ್ತು ತೆರಿಗೆ, 10 ರೂಪಾಯಿ ಸಸ್ತಿ ಇತ್ತು, ಒಟ್ಟು 19 ರೂಪಾಯಿ ಕೊರೋನ್ ಇತ್ತೇರು ದೈನಾಕ್ಲ ಕೊರಂದು ಬೇರೆ ಪ್ರಾಬ್ಲಮ್ ಮೋದಿಯರೇ ಕಣ್ಣೂರು 28 ರೂಪಾಯಿ ನಾನು 1000 ಬೇಡಿಗೆ 28 ರೂಪಾಯಿ GST ಒಂದೇ ತೆರಿಗೆ. ನಿಮಗೆ ಸಸ್ಸೂರ ಐತೆ ಆಗ್ತದೆ. ಓ ಕಲ್ಯಾಣ ಮಂಡಳಿ ಕೊಟ್ಟ ದುಡ್ಡೆಲ್ಲ ಐತೆ ಬರ್ತದೆ ಅಂಚ 28 ರೂಪಾಯಿ ಮಾಡ್ತೀರಿ. 2018 ನರೇಂದ್ರ ಮೋದಿ ಅವರು 28 ಮಾಡ್ತೇ ಸರಿ. ಇಡೀ ಮುಟ್ಟ ಒಂದೇ ಒಂದು ಜನಕ್ಕೆ ಸ್ಕಾಲರ್ಶಿಪ್ ಇತ್ತು, ಒಂದೇ ಒಂದು ಜನಕ್ಕೆ ಇಲ್ಲ ಸವಲತ್ತು ಇತ್ತು, ಒಂದೇ ಒಂದು ಜನಕ್ಕೆ ಆರೋಗ್ಯದ ಇನ್ನು ಕಿಡ್ನಿಗೆ ಹಾರ್ಟ್ಗೆ ಪೂರ ಕೊರಂಗಿತ್ತು, ಗರ್ಭಕೋಶ ಪೂರ ಕೊರಂಗಿತ್ತು, ಅವು ದುಡ್ಡಿತ್ತು. ದಾಜಾಂಡು ಅದು ಕೊರ್ಕೊಂಡಿದ್ದೀರಿ. ನಮ್ಮ ರಾಜ್ಯ ಸರ್ಕಾರ ಕೊಡ ದುಡ್ಡು ಕೊಡ್ತೀರಿ ಸಿದ್ದರಾಮಯ್ಯ ಮಾಡಿಲಕ್ಕ ಬಡ್ಡಾಡ್ತಾರೆ. ಆ ಮೋದಿಯವರ ದುಡ್ಡು ಬರ್ತಿದ್ದೆ, ದುಡ್ಡು ಬರ್ತಿದ್ದೆ ಇರೋ ಗೊತ್ತಾವಡು ಕಾರ್ಮಿಕರಿಗೆ ದುಡ್ಡು ಬರೋ ಲೆಕ್ಕ ಇವ್ರು ಮಾಡ್ತಾರೆ. ಆಯ್ತು, ಮೋದಿಯರು ನೀರೇ ದುಡ್ಡು ಬರಲ್ಲ ಅಣ್ಣ. ಮೋದಿಯರು ಹೆಂಗೆಲ್ಲ ಮಾತಾಡ್ತಾರೆ ಸಿದ್ದರಾಮಯ್ಯ ಅದಕ್ಕೆ ವಸೂಲು ಅಂತ ಕೊಡ್ಲಿ. 12,000 ಕೋಟಿ ರೂಪಾಯಿ ಕೇಂದ್ರ ಸರ್ಕಾರ ಉಂಡಿನ ಎಂಕ್ಲನ 18 ದೇಶದ ದುಡ್ಡು, 18 ದೇಶ ಹಿಡಿದು ಪ್ರತಿ ವರ್ಷ ಕಟ್ಟಡ ಬೀಡಿ ಇನ್ನು 1,500 ಕೋಟಿ ರೂಪಾಯಿ ಕೊಡೋದಿಲ್ಲ ಪ್ರತಿ ವರ್ಷ. ಎಂಕ್ಲೆ ಇಲ್ಲಡಗಿತ್ತಿ ಎಂಕ್ಲ ಪುಟ್ಟ ಸೈಪ್ಲಾಂಟ್ 1 ಕೋಟಿ ರೂಪಾಯಿ ಬೆಂದು ಸಂಪತ್ತಾರು ಪ್ರಾಪತಿ. ಅಣ್ಣ ಮೋದಿಯರ ಈರೆಗೆ ವರ್ಷ 1,500 ಕೋಟಿ ರೂಪಾಯಿ ಕೊರ್ಪ ಖಾಲಿ ಎಂಕ್ಲೆ ಜಿಲ್ಲೆಡು. ಅಣ್ಣ ಎಂಕ್ಲೆ ದಾಯ್ತ ಕೊರಿಯಾರು ಸ್ಕಾಲರ್ಶಿಪ್ ಇದ್ದಿ, ಇಲ್ಲಿ ಸಹಾಯ ಇದ್ದಿ. ತಾಯಿ ಇಂಚ ಬಡವರ ದುಡ್ಡು ಉಳಿತು ನಿರ್ಣಯತ್ರ ಬರಲಿಕ್ಕೆ ಬದುಕುವರ ಹಿಂಗೆ ಗೊತ್ತಿದ್ದಿ. ಇನ್ನು ಹಿಂದೂ ಉದ್ಧಾರ ಮಾಡ್ತಾರೆ ರೀತಿನ ಬೀಡಿ ಕಟ್ಟಿನಾಗ ಪೂರ ಹಿಂದೂ ಲಕ್ಷ ಇರಲೆ ಕೂಡ ಹಿಂದೂ ಕೂಡ ಹಿಂದೂ ಲಕ್ಷ. ಹಿಂದೂ ಉದ್ಧಾರ ಮಾಡ್ಕೊಂಡು ಇಂದಕ್ಕೆ ಬಿಡುವಾರ ನಿಕ್ಲು? ನಿಕ್ಲು ಹಿಂದೂ ಉದ್ಧಾರ ಮಾಡ್ತಾರೆ ಹುಟ್ಟನಾಗ್ಲತ್ತೆ. ನಿಕ್ಲು ರಾಮನ ಗೌರವ ಹೆಚ್ಚು ಮಾಡ್ತಾರೆ ಹುಟ್ಟನಾಗ್ಲತ್ತೆ. ರಾಮದ ದ್ರೋಹ ಮಾಡ್ತಾರ, ಹಿಂದೂ ಧರ್ಮದ ದ್ರೋಹ ಮಾಡ್ತಾರ ಬಡತ್ತೆ. ಮುಸಲ್ಮಾನರ ಸ್ವಲ್ಪ ಉಂಟು. ಎಂಕ್ಲ ಮಜೂರಿ ಕಂಡ್ಯಾರ, ಎಂಕ್ಲ ಸವಲತ್ತು ಕಂಡ್ಯಾರ, ಎಂಕ್ಲ ಕೆಲಸ ಕಂಡ್ಯಾರ, ಎಂಕ್ಲ ಆರೋಗ್ಯ ಕಂಡ್ಯಾರ, ಎಂಕ್ಲ ಶಿಕ್ಷಣ ಕಂಡ್ಯಾರ ನಿಕ್ಲು ಒತ್ತಾಕ್ಲು. ಆಯ ವಿರುದ್ಧ ಮಾತಾಡುವ ಒತ್ತಂತೆ ಸಿದ್ದರಾಮಯ್ಯ ಇರು ಈರು ನರೇಂದ್ರ ಮೋದಿ ನಿರ್ಪಾರಿಂದೆ ಕೂಡ ಈರು ಮಾಡ್ತಾ ಇದ್ರೆ ಕಡಿತ ಬೇಲೆ, ಈರು ಐತೆ ಕಡಿತ ಬೇಲೆ. ಅಪ್ಪ ಈ ರಡ್ಡು ಸರ್ಕಾರ ನಮ್ಮ ವಿರೋಧ ಆತೊಂದು ದಯಪಂಟ ನಮ್ಮ ಒಂದು ಆಲೋಚನೆ ಮಾಡ್ಕೊಡು. ಇನ್ನೇ ರೀತಿ ನೀವು ಸುಮ್ಮನೆ ಅಂತ ವಿಘ್ನ ವಿನಾಶ ಕೆಂಕೊಟ್ಟಿಗೂ ಉಪ್ಪಡನಂತ, ವಿಘ್ನ ವಿನಾಶ ಆವಡನಂತ, ನಿಜವಾದ ಗಣಪತಿ ಪೂಜೆ ಮಾಡ್ತಾ ಅಂದನಂತ ಗಣಪತಿ ವಿರೋಧಿ ವಿಘ್ನವೇ ಕೊಡ್ತಾನಂತ ಗೆಂದಾಪನ ಉಂಟಾಪ ನಣವಿತ್ತು ನಿಗ್ಲಗಂತ ಓಟು ಕೊರಣ ಅಂತ ಇಲ್ಲಿ ಗಣಪತಿ ಪೂಜೆ ಮಾಡ್ತಾನ ವೇಸ್ಟ್ ಹಾಕೊಂಡು ಐದವರ ನಣ ನಿಕ್ಲು ವಿಘ್ನ ಕೊರನ ಯಾರು, ನಿಕ್ಲು ಸಮಸ್ಯೆ ಕೊಡತ ಯಾರು? ಒಂದು ಗಣಪತಿ ದೇವರ ಲೆಕ್ಕ ಎಟ್ಟಾಡಳಿತ ಕೊರ್ಲಿ. ಹೆಚ್ಚು ನಾವು ಎಂಗ್ಲ ಮಜೂರಿ ಜಾಸ್ತಿ ಮಾಡ್ತೀವಿ, ಜಾಸ್ತಿ ಮಾಡ್ಬಿಟ್ಟು ಇತ್ತ ಮಜೂರಿ ಬರ್ಲಿ ಮಾತ್ರ. 8 ವರ್ಷ ಬಾಕಿ ಇತ್ತಂಚಿನ 50,000 ರೂಪಾಯಿ ನಂಗೆ ಕೊಡ್ತಾರೆ. ಕೇಂದ್ರ ಸರ್ಕಾರ ಎಂಗ್ಲಿಗೆ ಪೂರ ಕೊಡೋಣ, ಸ್ಕಾಲರ್ಶಿಪ್ ಪೂರ ಕೊಡಡು. ಇತ್ತಿ ನಿಕ್ಲು ವಿಘ್ನ ಕೊಂಟ್ರನೆ, ನಿಕ್ಲ ಸಮಸ್ಯೆನ ಕೊಂಟ್ರನೆ, ಎಂಗ್ಲಿನ ಕುಂಡಿಗೆ ಬರ್ರೆ ಎತ್ತು ನಂದ ಖಂಡಿತ ಉಂಟ ಗಣಪತಿ ದೇವರನ್ನ ಎದುರು ಕೊಡೋದಿಲ್ಲ. ನಿಕ್ಲ ಸೋಪಾಪನ ಗ್ಯಾರಂಟಿ. ಬೀಡಿ ಕಟ್ಟುವಾಗಲೇ ನಿಕ್ಲೆ ಓಟು ತಿಕ್ಕಂದು ಪಡ್ಪುನ ಎಚ್ಚರಿಕೆ. ಇಡೀ ಜಿಲ್ಲೆ ಗ್ರಾಮ ಗ್ರಾಮಡು ಹಳ್ಳಿ ಹಳ್ಳಿ ಪ್ರಚಾರ ಮಾಡ್ಪುವ. ನಿಕ್ಲೆ ಮಾನ ಮಾಡಿದ ರಟ್ಟು ಪಕ್ಷದ ತೆಪ್ಪು ಮಾಡ್ಪುವ. ನಿಕ್ಲು ಈತು ದ್ರೋಹ ಮಾಡ್ತದೆ ಬಹುಸಂಖ್ಯಾತರಾಂಚಿನ ಬೀಡಿ ಕಟ್ಟುವಾಕ್ಲಿನ ಕುಟುಂಬಗಳು ನಿಕ್ಲು ಈಗಾಲಗ ಹಾಕದು ನಿಕ್ಲು ಅಲ್ಪ ಕಾರ್ಬಾರ ಮಾಡ್ತಾನೆ ಬೋರ್ಚಿ ಪಂಪುನ ತೀರ್ಮಾನಕ್ಕೆ ಬೈದ. ಖಂಡಿತಗಳ ಬೀಡಿ ಕಟ್ಟದ ಅಕ್ಕನಾಗ್ಲಿ ವಾ ಪಕ್ಷ ಐತೆ ಪಕ್ಷ ಪ್ರಚಾರ ಇನ್ನೊಂದು ಪ್ರಚಾರ. ಬೀಡಿ ಕಟ್ಟದ ಅಕ್ಕನಾಗ್ಲಿ ಉತ್ತಾಪ ಎಂಗ್ಲ ಏರ್ಲ ಉತ್ತು ಅತ್ತ ಬೀಡಿ ಕಟ್ಟದಾಗ್ಲೆ ಗೆಂದಾರ ಎಂಗ್ಲೆ ಗೊತ್ತುಂಟು. ಆ ನಿಟ್ಟಿನ ಇಡೀ ಜಿಲ್ಲೆ ಪ್ರಚಾರ ಮಾಡ್ಪ ಸಿದ್ದರಾಮಯ್ಯರು, ನರೇಂದ್ರ ಮೋದಿಯರು ಎಚ್ಚರಿಕೆ ಇಪ್ಪಡು.